ಹಾಯ್, ಹಲೋ, ನಮಸ್ಕಾರ. educationmaster ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋ ನೋಡ್ತಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಈ ಇವತ್ತು ಏನು ನೋಡೋಣ, ಕೆ ಇ ವೆಬ್ ವೆಬ್ಸೈಟ್ದವ್ರ ಏನು ಮಾಡ್ಯಾರ, ಒಂದು ಅಧಿಸೂಚನೆ ಹೊರಡಿಸ್ಯಾರ. ಏನು ಅಧಿಸೂಚನೆ ಹೊರಡಿಸ್ಯಾರ? ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಿಂದ ಏನು ಹೊಡೆ ಹೊರಡಿಸ್ಯಾರ ಅಂದ್ರೆ ಇವತ್ತು ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಪ್ರಕಟಣೆ ರೀ. ಏನು ಹೊರಡಿಸ್ಯಾರ ಅಂದ್ರೆ, ಕರ್ನಾಟಕ ಸರ್ಕಾರ ನಿರ್ದೇಶನದಂತೆ ಕರ್ನಾಟಕ ರಾಜ್ಯ ಸಹಾಯ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು K-SET ಎರಡು ಸಾವಿರದ ಇಪ್ಪತ್ತೈದಿಗೆ ಸಂಬಂಧಿಸಿದಂತೆ ದಿನಾಂಕ ಇಪ್ಪತ್ತೆರಡು ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ವಿವರವಾದ ಅಧಿಸೂಚನೆ ಹೊರಡಿಸಿ ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತರವರೆಗೆ ಅರ್ಜಿ ಸಲ್ಲಿಸಲು ಹಾಗೂ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕವನ್ನು ನಿಗದಿಪಡಿಸಲಾಗಿತ್ತು. ಮೊದಲು ಏನು ಮಾಡಿರಿ, ಹದಿನೆಂಟನೇ ತಾರೀಕು ಹದಿನೆಂಟನೇ ತಾರೀಕು ಲಾಸ್ಟ್ ಮಾಡಿರಿ. ಏನು ಅಪ್ಲೈ ಮಾಡೋದು, K-SET ಅಪ್ಲೈ ಮಾಡೋದು ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತು ಲಾಸ್ಟ್ ಡೇಟ್ ಮಾಡಿ. ಕ್ಯಾಶ್ ಪಾವತಿ ಮಾಡೋದೇ, ಶುಲ್ಕ ಪಾವತಿ ಮಾಡೋದೇ ಲಾಸ್ಟ್ ಡೇಟ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಮಾಡಿರಿ. ಅದನ್ನು ವಿಸ್ತರಣೆ ಮಾಡಿದ್ದಾರೆ. ಏನು ಮಾಡಿದ್ದಾರೆ, ದಿನಾಂಕ ನಿಗದಿಪಡಿಸಲ್ಲ. ಆದರೆ ಕೆಲವು ಅಭ್ಯರ್ಥಿಗಳು ಪ್ರಾಧಿಕಾರಕ್ಕೆ ಮನವಿ ಸಲ್ಲಿಸಿ ಅರ್ಜಿ ಸಲ್ಲಿಕೆಯನ್ನು ವಿಸ್ತರಿಸುವಂತೆ ಕೋರಿದ್ದರಿಂದ ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕವರೆಗೆ ಅವಕಾಶವನ್ನು ಅವಕಾಶವನ್ನು ನೀಡಲಾಗಿದೆ. ಈ ಕೆಳಗಿಂದ ವಿವರಿಸಲಾಗಿದೆ. ಏನೇನು ಕೊಟ್ಟಾರ, ಆನ್ಲೈನ್ ಮೂಲಕ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸುವ ವಿಸ್ತರಿಸಲಾದ ದಿನಾಂಕ ಯಾವ್ದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟ್ ಕೊಟ್ಟಾರ್ರಿ, ಕೊನೆಯ ದಿನಾಂಕ. ಆನ್ಲೈನ್ ಶುಲ್ಕ ಪಾವತಿ ಮಾಡುವ ಕೊನೆಯ ದಿನಾಂಕ ಯಾವ ದಿನ ಕೊಟ್ಟಾರ ಅಂದ್ರೆ ರೀ, ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಾರ್ರಿ. ಸೂಚನೆ ಏನೇನು ಕೊಟ್ಟಾರ್ರಿ, ಅರ್ಹತಾ ನಿರ್ಬಂಧನೆಗಳು ಮತ್ತು ಪರೀಕ್ಷಾ ದಿನಾಂಕ ಹಾಗೂ ವಿತರಣೆ ವಿವರಗಳಿಗಾಗಿ ದಿನಾಂಕ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ವಿವರವಾದ ಅಧಿಸೂಚನೆಯನ್ನು ಓದಿಕೊಳ್ಳಲು ಸೂಚಿಸಿದೆ. ಎರಡು, ಅರ್ಜಿ ಸಲ್ಲಿಕೆಗೆ ಇದು ಅಂತಿಮ ಮ ಹಾಗೂ ಕೊನೆಯ ಅವಕಾಶವಾಗಿರುತ್ತದೆ ಎಂಬುದನ್ನು ಇಲ್ಲಿ ತಿಳಿಸ್ಯಾರ್ರಿ. ಲಾಸ್ಟ್ ಡೇಟ್ ಇದ್ದಾರೆ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಕೊನೆಯ ದಿನಾಂಕ ಇಪ್ಪತ್ತೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತು ಅಂದ್ರೆ ಇದನ್ನು ಶುಲ್ಕ ಪಾವತಿ ಸಾಕ್ರಿ. ಲಾಸ್ಟ್ ಡೇಟ್ exam ಅಪ್ಲೈ ಮಾಡಿದ್ರೆ ಇಪ್ಪತ್ತ್ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಇದು ಕ್ಯಾಶ್ ತುಂಬೋದು ಇಪ್ಪತ್ತೈದು ರೀ, ಇದು ಇಪ್ಪತ್ತ್ನಾಲ್ಕನೇ ಡೇಟ್ ರೀ. Thank you ಅಲ್ಲ. ಯಾರ್ಯಾರು ಇನ್ನು K-SET ಯಾರು ಅಪ್ಲೈ ಮಾಡಿಲ್ಲ ಅವರಿಗೆ ಸುವರ್ಣ ಅವಕಾಶ ಅಂತ ಕೇಳ್ಬೋದು ರೀ.
ಯಾಕಂದ್ರೆ ಒಬ್ಬೊಬ್ರು ಇನ್ನೂ ಹಾಕಿರಂಗಿಲ್ಲ ರೀ, ಒಬ್ಬೊಬ್ಬರು ಪೇಮೆಂಟು ಆಗಿರಂಗಿಲ್ಲ ರೀ. ಆದ ಕಾರಣಕ್ಕೆ ಕೆ ಇ ವೆಬ್ಸೈಟ್ದವ್ರು ಮತ್ತು ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಟ್ಟಾರ್ರಿ. ಇದನ್ನು ಸದುಪಯೋಗ ಪಡೆದುಕೊಳ್ಬೇಕೆಂಬುದನ್ನು ನಾವು ಇಲ್ಲಿ ತಿಳಿಸ್ತೀವಿ. Thank you.